Namma Newsಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಕಂಟೇನರ್ ಲಾರಿ-ಖಾಸಗಿ ಬಸ್ ಮುಖಾಮುಖಿ ಡಿಕ್ಕಿ, ಲಾರಿ ಚಾಲಕ ಗಂಭೀರ ಗಾಯ. ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೊರಟ ಬಿಜೆಪಿ ಕಾರ್ಯಕರ್ತರು. ಬಂಟ್ವಾಳ ಬೂಡದ ಮಾಜಿ ಅಧ್ಯಕ್ಷ ದೇವದಾಸ ಶೆಟ್ಟಿ ನೇತೃತ್ವದಲ್ಲಿ ವಿಶೇಷ ಭಜನೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಅವಾಂತರ, ಜೀವನಕ್ಕೆ ಆಧಾರವಾಗಿದ್ದ ಅಡಿಕೆ ತೋಟ ನಾಶ. ಬಂಟ್ವಾಳ ಕ್ಷೇತ್ರದಿಂದ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ನೂರಾರು ಬಿಜೆಪಿ ಕಾರ್ಯಕರ್ತರು ಹೊರಟಿದ್ದಾರೆ. ಬಂಟ್ವಾಳ ಕ್ಷೇತ್ರದಿಂದ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ನೂರಾರು ಬಿಜೆಪಿ ಕಾರ್ಯಕರ್ತರು ಹೊರಟಿದ್ದು, ಬಂಟ್ವಾಳದ ಅಯೋಧ್ಯೆ ಯಾತ್ರಾರ್ಥಿಗಳ ರೈಲಿನ ಬೋಗಿಯಲ್ಲಿ ಬಂಟ್ವಾಳ ಬೂಡದ ಮಾಜಿ ಅಧ್ಯಕ್ಷ ದೇವದಾಸ ಶೆಟ್ಟಿ ನೇತೃತ್ವದಲ್ಲಿ ವಿಶೇಷ ಭಜನೆ ನಡೆಯಿತು. ಶಿವರಾತ್ರಿಯ ಶುಭ ದಿನದಂದು ಆಗ್ರಾ ಪೋರ್ಟ್ ರೈಲು ನಿಲ್ದಾಣದಲ್ಲಿ ವಿಶೇಷವಾಗಿ ಭಜನೆ ನಡೆಸಲಾಯಿತು.
ಪಾವನಗೊಳಿಸು, ಜೀವನ ಪಾವನಗೊಳಿಸು, ಜೀವನ ಪಾವನಗೊಳಿಸು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
Jodhpur Howrah via Jodhpur, Jaipur, Gaya, Howrah is arriving on platform number 2.
ಹರಿದು ಹರಿದು ತೈದ ಜೀವ ನೀನು ಮಾನವ.
ಕಂಟೇನರ್ ಲಾರಿ ಹಾಗೂ ಖಾಸಗಿ ಬಸ್ ಮುಖಾಮುಖಿ ಡಿಕ್ಕಿಯಾದ ಘಟನೆ ಬಂಟ್ವಾಳದ ವೈದ್ಯನಾಥ ದೇವಸ್ಥಾನದ ಮುಂಭಾಗದಲ್ಲಿ ನಡೆದಿದೆ. ಬಿಸಿ ರೋಡಿನಿಂದ ಮೂಡಬಿದ್ರೆ ಕಡೆಗೆ ಹೋಗುತ್ತಿದ್ದ ಕಂಟೇನರ್ ಲಾರಿ ಹಾಗೂ ಮೂಡಬಿದ್ರೆಯಿಂದ ಬಂಟ್ವಾಳಕ್ಕೆ ಬರುತ್ತಿದ್ದ ಖಾಸಗಿ ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಲಾರಿ ಚಾಲಕನನ್ನ ಕೂಡಲೇ ಮಂಗಳೂರು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಳಿದಂತೆ ಖಾಸಗಿ ಬಸ್ನಲ್ಲಿದ್ದ ಅನೇಕ ಪ್ರಯಾಣಿಕರು ಯಾವುದೇ ಪ್ರಾಣಾಪಾಯವಿಲ್ಲದೆ ಸಣ್ಣಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಇನ್ನು ಅಪಘಾತ ಸಂಭವಿಸಿದ ರಸ್ತೆಯ ಎದುರು ಭಾಗದಲ್ಲಿ ದೊಡ್ಡ ಪ್ರಪಾತವಿದ್ದು, ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ಸನ್ನ ಅಲ್ಲೇ ನಿಲ್ಲಿಸಿದ ಪರಿಣಾಮ ಅದೃಷ್ಟವಶಾತ್ ಯಾವುದೇ ಅಪಾಯವಾಗಿಲ್ಲ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಮೆಲ್ಕಾರ್ ಟ್ರಾಫಿಕ್ ಪೊಲೀಸರು ಭೇಟಿ ನೀಡಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಅವಾಂತರದಿಂದ ಜೀವನಕ್ಕೆ ಆಧಾರವಾಗಿದ್ದ ಅಡಿಕೆ ತೋಟ ನಾಶವಾಗಿದೆ. ನರಿಕೊಂಬು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಹರು ನಗರದ ಕಡೆಯಿಂದ ಚರಂಡಿ ನೀರು ಮಾಧವ ಸಫಲ್ಯರ ಮನೆ ಮುಂಭಾಗದಿಂದ ತೋಡಿನ ಮೂಲಕ ಮುಂದೆ ಹೋಗುತ್ತಿತ್ತು. ಆದರೆ ಯಾವಾಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆರಂಭವಾಯಿತು, ಅಲ್ಲಿಂದ ಪ್ರಾಬ್ಲಮ್ ಶುರುವಾಗಿದೆ. ರಸ್ತೆ ಅಗಲೀಕರಣ ಮಾಡುವ ವೇಳೆ ಇದ್ದ ಚರಂಡಿಯನ್ನ ಮುಚ್ಚಿ ಹಾಕಿ ಮಣ್ಣು ತುಂಬಿಸಿದ ಪರಿಣಾಮವಾಗಿ ಸರಾಗವಾಗಿ ಹರಿಯುವ ನೀರು ಮುಂದೆ ಚಲಿಸಲಾಗದೆ ತಡೆಯಾಗಿದೆ. ಇದರಿಂದ ಮಾಧವ ಸಫಲ್ಯರ ಮನೆ ಸಮೀಪದಲ್ಲಿ ಚರಂಡಿ ನೀರು ಸಂಗ್ರಹವಾಗಿದ್ದಲ್ಲದೆ ಅಡಿಕೆ ಮತ್ತು ಭತ್ತದ ಕೃಷಿಗೆ ನುಗ್ಗಿ ಕೃಷಿ ಸಂಪೂರ್ಣ ಹಾನಿಯಾಗಿದೆ. ಮನೆಯ ಅಂಗಳದಲ್ಲಿರುವ ಬಾವಿಗೆ ಚರಂಡಿಯಲ್ಲಿ ನಿಂತಿರುವ ಕೊಳಚೆ ನೀರು ಇಂಗುತ್ತಿದ್ದು ಸಾಂಕ್ರಾಮಿಕ ರೋಗದ ಭೀತಿಯನ್ನು ಉಂಟು ಮಾಡಿದೆ. ಈ ಬಗ್ಗೆ ಅನೇಕ ಬಾರಿ ಸ್ಥಳೀಯ ಗ್ರಾಮ ಪಂಚಾಯತ್ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಪತ್ರದ ಮುಖೇನ ತಿಳಿಸಿದ್ದರೂ ಕೂಡ ಯಾವುದೇ ಪಾಸಿಟಿವ್ ಸ್ಪಂದನೆ ಸಿಕ್ಕಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಜೀವನಾಧಾರ ಕೃಷಿಯನ್ನು ಕಳೆದುಕೊಂಡು ಕಣ್ಣೀರು ಹಾಕುತ್ತಿರುವ ಮಾಧವ ಸಫಲ್ಯರ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸಹಿತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ನೀಡಿ ಪರಿಹಾರ ನೀಡುವ ಕೆಲಸ ಆಗಬೇಕಾಗಿದೆ ಎಂದು ಸ್ಥಳೀಯರ ಒತ್ತಾಯವಾಗಿದೆ.
ಸಹಾಯ ಮಂತದ್ದು ಮನ್ಪೊಡು ದಾಲ ಮನ್ಪೆರೆ ಉಪಾಯ ಜಂಕ್ಲೆಗ್ ಎಲ್ಲೇ ಬರ್ಸ ಬತ್ತನ ಫುಲ್ ಆಪುಂಡು ಮೂಲು ಒಂಜಿ ನೂದು ಇಲ್ಲದ ನೀರು ಬರ್ಪುಂಡು ಮೂಲೆ ತೋಟದ ನೀರು ದುಂಬು ಸರಿಯಾದ ಪರಿತಿರ್ತು ತಿರ್ತು ಪೋವೊಂದಿತ್ತು. ಪರಿತಿರ್ತು ಪೋಪುನ ಸಮಯ ಎಂಕ್ಲೆ ದಾಲ ತೊಂದರೆ ಇಜ್ಜಾಂಡ್ ನೀರು ಅದು ಪೋವೊಂದಿತ್ತು. ಕಾಮಗಾರಿಗೆ ದಕ್ಕಲ ಬೇಲೆ ಶುರುವಾಯಿನ ಬೊಕ್ಕ ಅಕುಲು ಅಲ್ಪ ಅಲ್ಪ ಪೂರ ಬಂದ್ ಮಂತದ್ದು ಎಂಕ್ಲೆ ನೀರು ಪೋವೊಂದಿಲ್ಲ ಕೆಲಸ ಮಂತದ್ದು ಇರಕು ತೋಡು ಮಿತ್ತು ಮಂತದ್ದು ಎಂಕ್ಲ ತೋಡು ತೋಟೋ ಕರ್ತು ಕೊಡ್ತೀರು ತೋಟಲ ಕಂಡಲ ಪೂರ ಲೆವೆಲ್ ಆತನಂತೆ ಮರ್ಯಾಲದ ಬಜ್ಜೆ ಪೂರ ನೀರು ಪಾಲಾದ ಬೋತು ಎಂಕ್ಲೆ ಜೀವನ ಮನ್ಪೆರೆ ಸಾದಿಪ್ಪುನಿ ತೋಟ ಬೆತ್ತ ದಾಲಜ್ಜಿ ಎಂಕ್ಲೆ ಸಾಲ ಮೂಲ ಮಂತನ ವಂಚ ಬಾಕಿಂಡು.
ಮಾಧವ ಸಫಲೇರು ಪನ್ಪುನ ಒಂಜಿ ಬಡ ಕೃಷಿತ ಒಂಜಿ ಕುಟುಂಬದಾರ್ ಅರೆಗೊಂಜಿ ಬಾರಿ ಮಲ್ಲ ಸಮಸ್ಯೆ ಆತುಂಡು. ಈ ಹೆದ್ದಾರಿದ ಕಾಮಗಾರಿ ಸ್ಟಾರ್ಟ್ ಆಯಿನೆರ್ದ್ ಬೊಕ್ಕ ಒಳ್ಳೆ ಬರಿಯೇ ಪೋಪುನಂಚಿನ ನೀರುನು ಮೋರಿನ ಒಂಚೊಂಚಿ ತಿರ್ಗಾದ್ ಕೊರ್ದು ಮುಲ್ಪ ಗಲೀಜು ನೀರು ಆರ್ನ ಇಲ್ಲದ ಕೈತಲ್ಡೆ ಪೋಪುನಂಚಿನ ವ್ಯವಸ್ಥೆ, ಮುಲ್ಪ ತೋಟೊಡು ನೀರು ಏರ್ಪುನಂಚಿನ ಅಂಚನೆ ಆರ್ನ ಜಾಲ್ಡ್ ಒಂಜಿ ಗುವೆಲ್ ಉಂಡು ಪರ್ಪುನ ನೀರ್ದ. ಆ ಗುವೆಲ್ಗೆಲ ಈ ನೆತ್ತ ಈ ಗಲೀಜು ನೀರು ಪೂರ ಉಂದು ಉಂದು ಜತ್ತೊಂದುಂಡು. ಅಂಚಾದ್ ಇಪ್ಪುನಗ ನೆಕ್ಕ್ ದುಂಬುಲಾರು 2023 ಹೆದ್ದಾರಿ ವಿಶೇಷ ಭೂಸ್ವಾಧೀನ ಪ್ರಾಧಿಕಾರಗಳ ಲೆಟರ್ ಮಂತೇರು. ಇನಿ ಮುಟ್ಟ ಐಕ್ ದಾದಲ ಒಂಜಿ ಅಧಿಕಾರಿನಕುಲು ಬತ್ತದವರು ದಾದಲ ಒಂಜಿ ಪರಿಹಾರ ಮಂತಿಜ್ಜೆರ್. ಅವ ತಂದೆ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ನೆತ್ತ ಪ್ರಾಧಿಕಾರ, ನಗರಾಭಿವೃದ್ಧಿ ಪ್ರಾಧಿಕಾರ ನೆಕ್ಕಲ ಲೆಟರ್ ಮಂತೇರು. ಇನಿ ಮುಟ್ಟ ದಾಲ ಪ್ರಯತ್ನ ಆತಿಜ್ಜಿ. ಅಂಚನೆ ಲೋಕೋಪಯೋಗಿ ಇಲಾಖೆ ನೆಕ್ಕಲ ಬೇರೆ ಲೆಟರ್ ಮುಖಾಂತರ ಮನವಿ ಮಂತೇರು. ನೆಕ್ಕಲ ದಾಲ ಪರಿಹಾರ ಆತಿಜಿ. ಒಂಜಿ ಅಧಿಕಾರನಕುಲು ಏರನ್ನ ಬತ್ತದು ತೂಪುನಂಚಿನ ದಾಲ ಪರಿಹಾರ ಆತಿಜಿ. ಅಂಚಾದಾರು ಮುರಣಿ ನರಿಕೊಂಬು ಗ್ರಾಮ ಸಭೆಟ್ ಬತ್ತದ ನೇನೊಂಜಿ ಮನವಿನ ಕೊರಿಯರು. ಮನವಿನ ಕೊರ್ದನಗ ಯಾಲ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಲ ನೇನು ತೂದು ಬತ್ತದ ಈ ಸ್ಪಾಟ್ ತೂದನಗ ಈ ಸ್ಪಾಟ್ ಭಯಂಕರ ಒಂಜಿ ವ್ಯವಸ್ಥೆ ಉಂಡು. ಬೇರ್ನ ಇಲ್ಲದ ಎದುರುಡೆ ಪೋವೊಂದುಂಡು. ಈ ಉಮಿಲು ಪೂರ ಬತ್ತದ ಬೇರೆ ಇಲ್ಲಲ ಒಂಜಿ ಕುಲ್ಲಂದಂಚಿನ ಪರಿಸ್ಥಿತಿ ಉಂಡು. ಐಕೋಸ್ಕರ ದಯಮಂತದ್ದು ನೇನು ಒಂಜಿ ನೆಕ್ ಸಂಬಂಧಪಟ್ಟನ ಅಧಿಕಾರಿನಕುಲು ಬತ್ತದ ಈ ಭೇಟಿ ಕೊರ್ದು ಈ ಸಮಸ್ಯೆಯನ್ನು ಪರಿಹಾರ ಮನ್ಪೊಡು. ಮಾನ್ಯ ಜಿಲ್ಲಾಧಿಕಾರಿ ಈ ಮೂಲಕ ವಿನಂತಿ ಮನ್ಪೆ. ಒಂಜಿ ಕೃಷಿಕನ ಒಂಜಿ ಪಾಡು ಬಂಡ ಒಂಜಿ ಬಾರಿ ಮಲ್ಲ ವ್ಯವಸ್ಥೆ ಆತನ, ತೋಟ ಪೂರ ನಾಶ ಆಪುನಂಚಿನ ಒಂಜಿ ವ್ಯವಸ್ಥೆ ಆತನ. ನೆಕ್ ತಕ್ಷಣ ಈ ಸ್ಥಳಕ್ಕೆ ಭೇಟಿ ಕೊಡ್ದು ಈ ಸಮಸ್ಯೆಯನ್ನು ಪರಿಹಾರ ಮನ್ಪೊಡು ಬಂದು ಯಾನು ಕೃಷಿಕರನ ಪರವಾದ ಯಾನು ಮನವಿ ಮಂತೊಂದು.
ಬಿಸಿ ರೋಡು ಗೂಡಿನ ಬಳಿಯ ಕಾಡಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ. ಬಿಸಿ ರೋಡು ಗೂಡಿನ ಬಳಿಯ ಚಿಕ್ಕಯ್ಯ ಮಠ ಗುಡ್ಡೆಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದ್ದು, ಬಂಟ್ವಾಳ ಕಂದಾಯ ಇಲಾಖೆಯ ಮಾಹಿತಿಯಂತೆ ತಕ್ಷಣ ಬಂಟ್ವಾಳ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಬಂಟ್ವಾಳದ ಸಹಾಯಕ ಠಾಣಾಧಿಕಾರಿ ರಾಜೇಶ್ ಶೆಟ್ಟಿ ಹಾಗೂ ಸಿಬ್ಬಂದಿ ವರ್ಗ ಇವರೊಂದಿಗೆ ಬಂಟ್ವಾಳ ಕಂದಾಯ ಇಲಾಖೆಯ ಕರಿಬಸಪ್ಪ ನಾಯಕ ಹಾಗೂ ಸಿಬ್ಬಂದಿ ಸದಾಶಿವ ಕೈಕಂಬ ಸಹಕರಿಸಿದ್ದಾರೆ. ಇನ್ನು ಹತ್ತಿರದಲ್ಲಿ ಅನೇಕ ಮನೆಗಳಿದ್ದು ಯಾವುದೇ ಅಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma News.